ನಮಸ್ಕಾರ. ಕನಸಿನಲ್ಲಿ ಪದೇ ಪದೇ ಈ ಪ್ರಾಣಿಗಳು ಕಾಣಿಸ್ಕೊಂತಿದ್ರೆ, ಕನಸಿನಲ್ಲಿ ಈ ಪ್ರಾಣಿಗಳು ಪದೇ ಪದೇ ಕಾಣಿಸ್ಕೊಂತಿದ್ರೆ ಖಂಡಿತವಾಗ್ಲೂ ಹಣ ಪ್ರಾಪ್ತಿಯಾಗುತ್ತೆ, ಧನ ಪ್ರಾಪ್ತಿಯಾಗುತ್ತೆ. ಯಾರಿಗೋ ದುಡ್ಡು ಕೊಟ್ಟಿರ್ತೀರ, ದುಡ್ಡುಗಳು ವಾಪಸ್ ಬರುತ್ತೆ. ನೀವು ಇಸ್ಕೊಂಡಿದ್ರೆ ಅವರಿಗೆ ಕೊಡೋ ಅಂಥ ರಿಲೇಟೆಡ್ಸ್ ದುಡ್ಡು ಬರುತ್ತೆ, ಅಥವಾ ಅನಿರೀಕ್ಷಿತವಾಗಿ ಧನ ಲಾಭಗಳು ಆಗ ಅಂತ ಚಾನ್ಸಸ್ ಇರುತ್ತೆ. ನೋಡ್ರಿ, ಕನಸಿನಲ್ಲಿ ಎಸ್ಪೆಷಲಿ ಬಿಳಿ ಹಾವು, ವೈಟ್ ಹಾವು ಸ್ನೇಕು ಕಂಡ್ರೆ, ನರಿಗಳು ಕಂಡ್ರೆ, ಸಿಂಹ ಕಂಡ್ರೆ, ಹದ್ದು, ಗರುಡ, ಈಗಲ್ ಕಂಡ್ರೆ, ಬಿಳಿ ಗೂಬೆಗಳು ಕಂಡ್ರೆ, ಆನೆಗಳು ಹಿಂಡಾಗಿ ಬರೋದು, ಜರಿ, ಮುಂಗುಸಿ, ಬಿಳಿ ಕುದುರೆಗಳು, ಹಸಿರು ಹಾವು, ಇವೆಲ್ಲ ಕನಸಿನಲ್ಲಿ ನೀವು ಕಂಡ್ರೆ ಖಂಡಿತವಾಗ್ಲೂ ಶೀಘ್ರವಾಗಿ ಧನಲಾಭಗಳು ಆಗ್ತಾ ಹೋಗುತ್ತೆ. ಮತ್ತು ಕನಸಿನಲ್ಲಿ ಸಮಾಗಮ ಮಾಡ್ತಾ ಇರೋದು ಕಂಡ್ರೆ, ಗಂಡ ಹೆಂಡತಿ ಕನಸಿನಲ್ಲಿ ಮಲಮೂತ್ರ ವಿಸರ್ಜನೆ ಮಾಡ್ತಾ ಇರೋದು ಕಂಡ್ರೆ ಖಂಡಿತವಾಗ್ಲೂ ಧನಪ್ರಾಪ್ತಿ ಆಗ್ತಾ ಹೋಗುತ್ತೆ. ಇನ್ನು ಮನೆ ಮುಂದೆ ಹೆಬ್ಬಾಗಿಲು ಕೆಳಗಡೆ ಕಪ್ಪು ಇರುವೆಗಳು ಸಾಲು ಸಾಲಾಗಿ ಹಿಂಡಿಂಡಾಗಿ ಮೊಟ್ಟೆ ಥರ ಹಿಡ್ಕೊಂಡು ಹೋಗ್ತಾ ಇರೋದು, ಕತ್ತಿ ಥರ ಹಿಡ್ಕೊಂಡು ಹೋಗ್ತಾ ಇರೋದು, ಮನೆ ಒಳಗಡೆ ಕಪ್ಪಿರುವೆಗಳು ಮನೆ ಹೊಸಲು ಹತ್ರ ಜಾಸ್ತಿ ಇದ್ದರೆ, ಮತ್ತು ಕಣಜ ಕಡಜ ಗೂಡು ಕಟ್ಟಿದರೆ ಖಂಡಿತವಾಗ್ಲೂ ಧನಪ್ರಾಪ್ತಿ ಆಗ್ತಾ ಹೋಗುತ್ತೆ. ಮನೆ ಒಳಗಡೆ ಯಾವುದೇ ಕಾರಣಕ್ಕೂ ಕೆಂಪು ಇರುವೆಗಳು ಜಾಸ್ತಿ ಪದೇ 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 ಕಾಣಿಸ್ಕೊಂಬಾರ್ದು. ಕಷ್ಟಕ್ಕೆ ಸಿಗಾಕೊಂಬಿಡ್ತೀರ, ಸಾಲಬಾಧೆಗೆ ಸಿಗಾಕೊಂಬಿಡ್ತಾರೆ, ಸಿಗಾಕಣುತ್ತೆ, ಧನ ನಷ್ಟ ಪ್ರಾಪ್ತಿಯಾಗುತ್ತೆ. ಅರ್ಥ ಆಯ್ತಾ? ಇದು ಕನಸಿನಲ್ಲಿ ಈ ಪ್ರಾಣಿಗಳು ಕಂಡ್ರೆ ಧನಪ್ರಾಪ್ತಿ ಗ್ಯಾರಂಟಿ. ನಮಸ್ಕಾರ.